ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ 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 ಯೋಜನೆಯ 11ನೇ ಕಂತಿನ ಹಣ ಇಂದು 18 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಜೊತೆಗೆ 8,000 ಅಮೌಂಟ್ ಜಮಾ ಆಗಿರುವಂತದ್ದು ಮೆಸೇಜ್ ಅನ್ನ ನೀವು ನೋಡ್ತಾ ಇದ್ರಿ ತಮ್ನೆಲ್ನಲ್ಲಿ. ಸೊ ಇಲ್ಲಿ ಕೂಡ ನೋಡ್ಬೋದು ವೀಕ್ಷಕರೇ, 8,000, ಎರಡಲ್ಲ, ನಾಲ್ಕಲ್ಲ, ಮೂರಲ್ಲ, ಸೊ 6,000 ಅಲ್ಲ, 8,000 ಅಮೌಂಟು ಜಮಾ ಆಗಿರುವಂಥದ್ದು. ಅಂದ್ರೆ 4 ಕಂತುಗಳು ಒಟ್ಟಿಗೆ ಬಂದಿದ್ದಾವೆ ಕಣ್ರಿ. ಸೊ ನಿಮ್ಗಿನ್ನು ಹಿಂದಿನ ಕಂತುಗಳು ಬಂದಿಲ್ಲ ಅಂದ್ರೆ ಸೊ ಏನ್ ಮಾಡಬೇಕು ಏನಿಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಈಗಾಗಲೇ. ಸೊ ಅದನ್ನ ಯಾರು ನೋಡಿಲ್ಲ ಈ ವಿಡಿಯೋ ಅಂತೂ ಕಂಪ್ಲೀಟ್ ಆಗಿ ವಾಚ್ ಮಾಡಲೇಬೇಕು. ಸೊ ಈ ಒಂದು ವಿಡಿಯೋನ ವಾಚ್ ಮಾಡಿದ್ರೆ ಸಾಕು, ನಿಮ್ಗೆ ಏನ್ ಮಾಡಬೇಕು ಏನಿಲ್ಲ ಕಂಪ್ಲೀಟ್ ಆಗಿ ಅರ್ಥ ಆಗತ್ತೆ. ನೆಕ್ಸ್ಟ್ ಡೇನೆ ಅದನ್ನ ನೀವು ಮಾಡಿ ಹಣವನ್ನ ಒಂದು ಪಡಿಬೋದು ಸ್ಪಾಟ್ ಮೇಲೆ. ಸೊ ಹಾಗಾದ್ರೆ ಏನಿದೆ ಮಾಹಿತಿ ಅನ್ನೋದನ್ನ ತಿಳಿತಾ ಹೋಗೋಣ ಒಂದೊಂದಾಗಿ ವೀಕ್ಷಕರೇ. ಸೊ ಅದಕ್ಕಿಂತ ಮುಂಚೆ ಇವತ್ತು ಯಾರು ಗೆಲ್ತಾರೆ ಕಮೆಂಟ್ ಅಲ್ಲಿ ಹೇಳಿ. ಸೊ ಬಿಜೆಪಿ ಗೆಲ್ಲತ್ತಾ ಅಥವಾ ಕಾಂಗ್ರೆಸ್ ಗೆಲ್ಲತ್ತಾ ನೋಡೋಣ. ಸೊ ಅಧಿಕಾರಕ್ಕೆ ಯಾರು ಬರ್ತಾರೆ, ಮತ್ತೊಮ್ಮೆ ಬಿಜೆಪಿ ಸರ್ಕಾರನೇ ವಾಪಸ್ಸು ಬರತ್ತಾ ಮೂರನೇ ಬಾರಿ ಅಥವಾ ಕಾಂಗ್ರೆಸ್ ಸರ್ಕಾರ ಬರತ್ತಾ? ಈಗಂತೂ TV9 ಅದು ಇದು ನ್ಯೂಸ್ ಅಲ್ಲಿ ಬಿಜೆಪಿ ಬಿಜೆಪಿ ಬಿಜೆಪಿನೇ ಅಂತ ಇದ್ದಾರೆ. ಸೊ ಹಾಗಾದ್ರೆ ನಿಮ್ಮ ಮನದಲ್ಲಿ ಏನಿದೆ, ಸೊ ಅದನ್ನ ಒಂದು ಕಮೆಂಟ್ ಮುಖಾಂತರ ತಿಳಿಸಿ, ಯಾರು ಬರ್ತಾರೆ ಅಂತ. ಸೊ ಯಾರು ಬಂದ್ರೆ ಒಳ್ಳೇದು, ಏನೇನು ಕೊಡ್ತಾ ಇದ್ದಾರೆ ಅದನ್ನು ಕೂಡ ಗೊತ್ತಿದ್ರೆ ಸ್ಮಾಲ್ ಆಗಿ ಕಮೆಂಟ್ ಅಲ್ಲಿ ತಿಳಿಸ್ಬಿಡಿ. ಸೊ ಹಾಗಾದ್ರೆ ವೀಕ್ಷಕರ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸೊ ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ ಕಣ್ರಿ, ಒಂದು ಸಾರಿ ಕಂಪ್ಲೀಟ್ ಆಗಿ ನೋಡ್ಬಿಡಿ. ಸೊ ನಿಮಗೆ ಅಲ್ಲೇ ನೀವು ಸ್ಕಿಪ್ ಮಾಡೋದ್ರಿಂದಲೇ ನಿಮಗೆ ಕನ್ಫ್ಯೂಷನ್ ಉಂಟಾಗ್ತಾ ಇದೆ. ಕನ್ಫ್ಯೂಷನ್ ಉಂಟಾಗಿ ನಮಗೆ ಮತ್ತೆ ಅಮೌಂಟ್ ಬರ್ತಾ ಇಲ್ಲ ಸರ್ ಅಂತ ನೀವು ಕಮೆಂಟ್ ಮಾಡ್ತಾ ಇದ್ರಿ ಅಷ್ಟೇ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದು ಸಾರಿ ಕಂಪ್ಲೀಟ್ ಆಗಿ ವಾಚ್ ಮಾಡಿಬಿಡಿ. ಹಾಗೆ ಇನ್ನೂರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟೆ ವಿಡಿಯೋಕ್ಕೊಂದು ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡೋಣ. ಇಲ್ಲಿ ನೋಡಿ, ಆ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಿಂದಿನ ಕಂತು ಯಾವುದೇ ರೀತಿಯ ಕಂತಿರಲಿ, ಅದು ಒಂದನೇ ಕಂತಿನ ಹಿಡ್ಕೊಂಡು 11ನೇ ಕಂತಿನವರೆಗೆ ಯಾವುದೇ ರೀತಿಗಳು ಕಂತುಗಳು ನಿಮಗೆ ಬಂದಿಲ್ಲ ಅಂದರೆ ಸೊ ಈ ಒಂದು ಕೆಲಸ ಮಾಡಿಬಿಡಿ ಸಾಕು, ನಿಮ್ಗೆ ಅಮೌಂಟೇ ಬಂದೇ ಬರುತ್ತೆ. ನಿಮ್ಮ ಒಂದು ration card, Aadhaar card, bank passbook ಮತ್ತು ನಿಮ್ಮ ಮನೆಯ ಸದಸ್ಯರ ಒಂದು ಆಧಾರ್ ಕಾರ್ಡ್ಗಳನ್ನು ಎಮರ್ಜೆನ್ಸಿಗೆ ಒಯ್ಯಬೇಕಾಗತ್ತೆ. ಸೊ ನಿಮ್ಮ ಒಂದು ತಾಲೂಕಿನಲ್ಲಿರುವ ಮಹಿಳಾ ಮತ್ತು ಮಕ್ಕಳ ಕಾರ್ಮಿಕ ಇಲಾಖೆಯಲ್ಲಿದೆ ನೋಡಿ, ಕೇಳ್ಕೊಳ್ಳಿ, ಗೊತ್ತಿಲ್ಲ ಅಂದರೆ. ಸೊ ಅಲ್ಲಿಗೆ ಹೋಗಿ ಸರ್ ಈ ರೀತಿಯಾದಂತಹ ಡಾಕ್ಯುಮೆಂಟ್ಸ್ಗಳು ಎಲ್ಲ ಕೂಡ ಕ್ಲಿಯರ್ ಇದ್ದಾವೆ, ಆದರೂ ಸಹಿತ ನಮ್ಗೆ ಅಮೌಂಟ್ ಬರ್ತಾ ಇಲ್ಲ ಯಾಕೆ ಅಂತ ಕೇಳ್ಬೋದು. ಸೊ ಕೇಳಿದ ತಕ್ಷಣ ಅವರು ವೆರಿಫಿಕೇಶನ್ ಮಾಡ್ತಾರೆ ಡಾಕ್ಯುಮೆಂಟ್ಸ್ಗಳನ್ನು. ಏನಾದರೂ ತಪ್ಪಿದ್ರೆ ನೀವು ಕರೆಕ್ಷನ್ ಮಾಡ್ಕೋಬೇಕಾಗುತ್ತೆ, ತಿದ್ದುಪಡಿ ಮಾಡ್ಕೋಬೇಕಾಗತ್ತೆ. ಸಣ್ಣ ಒಂದು ತಪ್ಪಿದ್ರೂ ಸಹಿತ ನಿಮ್ಗೆ ಅಮೌಂಟ್ ಬರಲ್ಲ. ತಿದ್ದುಪಡಿ ಮಾಡ್ಕೊಂಡ ತಕ್ಷಣ ಮತ್ತೊಂದು ಸಾರಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಅದಾದಮೇಲೆ ಒಂದು ನಿಮ್ಮ ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿಯೇ ಇದ್ದರೆ ನಿಮ್ಗೆ ಆದರೂ ಸಹಿತ ಅಮೌಂಟ್ ಬಂದಿಲ್ಲ ಅಂದರೆ ಪೆಂಡಿಂಗ್ ಉಳಿದಿದ್ರೆ ಯಾವಾಗ ಬರುತ್ತೆ ಅಂತ ಹೇಳ್ತಾರೆ. ಅಥವಾ ನಿಮ್ಗೆ ಹಾಕೇ ಇಲ್ಲಪ್ಪ ಅಂದರೆ ನಿಮಗೆ ಎಷ್ಟು ಕಂತುಗಳು ಬರಬೇಕಾಗಿರತ್ತೆ ನೋಡಿ. ಈಗ 5 ಕಂತುಗಳಿದ್ರೆ 10,000 ಹಾಕ್ಕೊಡ್ತಾರೆ, ಅಥವಾ 3 ಕಂತುಗಳಿದ್ರೆ 6,000 ಹಾಕ್ಕೊಡ್ತಾರೆ, 4 ಕಂತುಗಳಿದ್ರೆ 8,000 ಅಮೌಂಟ್ ಹಾಕ್ಕೊಡ್ತಾರೆ. ಅದ್ರ ಬಗ್ಗೆ ಏನು ವರಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ, ಎಷ್ಟು ಕಂತು ಪೆಂಡಿಂಗ್ ಉಳಿದಿರ್ತವೆ ಅಷ್ಟೇ ಕಂತುಗಳು ನಿಮ್ಗೆ ಹಾಕೇ ಹಾಕ್ಕೊಡ್ತಾರೆ. ಓಕೆ ವೀಕ್ಷಕರೇ, ಸೊ ಅದನ್ನು ನೀವು ಕೆಲಸ ಮಾಡಿ ಸಾಕು, ನಿಮ್ಗೆ ಅಮೌಂಟ್ ಬಂದೇ ಬರುತ್ತೆ. ಸೊ ಈ ಒಂದು 18 ಜಿಲ್ಲೆಗಳನ್ನು ಒಂದೊಂದಾಗಿ ತಿಳಿತಾ ಹೋಗೋಣ. ಸೊ ಇಂದು ಯಾವ್ಯಾವ ಜಿಲ್ಲೆಗಳಿದಾವೆ ಅವರು ಕಿವೆರೆ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರತ್ತೆ. ನಮ್ಮ ಜಿಲ್ಲೆನೂ ಕೂಡ ಇರ್ಬೋದು ಅಲ್ವಾ ಅಂತ ಕಾಯ್ತಾ ಇರ್ತಾರೆ. ನೋಡಿ ಯಾವ್ಯಾವ ಜಿಲ್ಲೆಗಳಿದ್ದಾವೆ. ಸೊ ನೋಡಿ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ ಇಷ್ಟು ಜಿಲ್ಲೆಗಳಿಗೆ ಅಮೌಂಟ್ ಬಿಡುಗಡೆ ಆಗ್ತಾ ಇದೆ. ಸೊ ಇಂದು ಬಿಡುಗಡೆ ಆಗಲ್ಲ ಅಂತ ಅನ್ಕೊಂಡಿದ್ದೆ ನಾನು, ಏಕೆಂದರೆ ಎಲೆಕ್ಷನ್ ರಿಸಲ್ಟ್ ಇದೆ ಅಲ್ವಾ, ಸೊ ಬಿಡುಗಡೆ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ಸೊ ಆದರೆ ರಾತ್ರಿನೇ ಒಂದು ಆ ಮಾಹಿತಿ ಬಂದಿತ್ತು ನನಗೆ. ಸೊ ಆ ಒಂದು ಮಾಹಿತಿ ಗೊತ್ತಾಯಿತು, ಈ ಒಂದು ಇವತ್ತು ಕೂಡ ಅಮೌಂಟ್ ಬಿಡುಗಡೆ ಆಗ್ತಾಯಿದೆ. ಯಾಕಂದರೆ ಅವರು DBTಗೆ ಪುಷ್ ಮಾಡಿಬಿಟ್ಟಿದ್ದಾರೆ ಈಗಾಗಲೇ. ಅದು ಯಾವಾಗ ಬೇಕಾದರೂ ಸಹಿತ ಹೋಗ್ಬೋದಂತೆ, ರವಿವಾರ ದಿವಸ ಕೂಡ ಹೋಗ್ಬೋದಂತೆ. ಇದು ಸೋಮವಾರ, ಮಂಗಳವಾರ, ಈ ಒಂದು ಶನಿವಾರ ತನಕ ಅಷ್ಟೇ ಅಲ್ಲ, ಯಾವಾಗ ಗೌರ್ಮೆಂಟ್ ಬಂದಿರತ್ತೆ ಆವಾಗ ಹೋಗಲ್ಲ ಅಂತ ಏನಿಲ್ಲ. ಸೊ ಅವರು DBTಗೆ ಪುಷ್ ಮಾಡಿದ್ರೆ ಸಾಕು, ನಿಮ್ಗೆ ಅಮೌಂಟ್ ಯಾವಾಗ ಬೇಕಾದರೂ ಸಹಿತ ಹೋಗ್ಬೋದಂತೆ. ಅದು ಫೈನಾನ್ಸ್ಗೆ ಪುಷ್ ಮಾಡಿದ್ರೆ ನಿಮ್ಗೆ ಈ ಕ್ಷಣನೂ ಕೂಡ ಅಮೌಂಟ್ ಬರ್ಬೋದು, ರಾತ್ರಿ ಒಂದು 12 ಗಂಟೆಗೂ ಕೂಡ ಅಮೌಂಟ್ ಜಮಾ ಆಗ್ಬೋದು ಸರ್ವರ್ ಇದ್ದರೆ. ಸೊ ಅವರೇನು ಅಮೌಂಟ್ ಹಾಕಿಬಿಟ್ಟಿರ್ತಾರೆ, ನಿಮ್ಗೆ ಅಮೌಂಟ್ ಯಾವಾಗ ಬೇಕಾದರೂ ಕೂಡ ಜಮಾ ಆಗ್ತಾನೆ ಇರುತ್ತೆ ಅಂತ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ಸೊ ವೀಕ್ಷಕರೇ, ಈ ರೀತಿಯಾದಂತಹ 18 ಜಿಲ್ಲೆಗಳ ಬಗ್ಗೆ ಮತ್ತು ನಿಮಗೆ ಅಮೌಂಟ್ ಬಂದಿಲ್ಲ ಅಂದರೆ ಅಂತಹದ್ದು ಕೂಡ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಕಂಪ್ಲೀಟಾಗಿ ವಿಡಿಯೋನ ವಾಚ್ ಮಾಡಿದರೆ ಮಾತ್ರ ಕಮೆಂಟಲ್ಲಿ ಹೇಳಿ. ನಮಗೆ ಇನ್ನೂ ಸ್ವಲ್ಪ ಏನಾದರೂ ಮಾಹಿತಿ ಕನ್ಫ್ಯೂಷನ್ ಇದ್ದರೆ ಕಮೆಂಟ್ ಮುಖಾಂತರ ಕೇಳ್ಬೋದು. ಸೊ ಹಾಗೆ Instagram ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನನಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರು ಕೂಡ ಮಾಹಿತಿಯನ್ನು ನೀವು ತಿಳ್ಕೊಬೋದಾಗಿರುತ್ತೆ ವೀಕ್ಷಕರೇ. ಸೊ ಈ ರೀತಿಯಾದಂತಹ ಮಾಹಿತಿ ಇತ್ತು, ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದ್ದೆ. ವಿಡಿಯೋ ಇಂಪಾರ್ಟೆಂಟ್ ಅನಿಸಿದ್ರೆ, ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಅಲ್ಲಿ ತನಕ bye bye, take care friends.